ಗೆಲ್ತೀವಿ. ನೀವೇನು ಶ್ರಮ ಪಡ್ತಾ ಇದ್ದೀರಿ ಅಂತಲೂ ಗೊತ್ತಿದೆ ನಮ್ಗೆಲ್ಲರಿಗೂ. ನೀವು ಕಂಟಿನ್ಯೂ ಚುನಾವಣೆ ನಮ್ಮ ಕೋಲಾರಲ್ಲಿ ಕಾಂಗ್ರೆಸ್ ಸಿಂಬಲ್ದು ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಇದು ಮೊದಲನೇ ಚುನಾವಣೆ, ಎರಡನೇ ಚುನಾವಣೆ ಪಾರ್ಲಿಮೆಂಟ್ ಆದ್ಮೇಲೆ ಇದು ಎರಡನೇ ಚುನಾವಣೆ ನಡೀತಾ ಇದೆ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತ್ ಇದು ನಮಗೆ ಪಾರ್ಲಿಮೆಂಟ್ ಆದ್ಮೇಲೆ ಇದು ಎರಡನೇ ಚುನಾವಣೆ ನಡೀತಾ ಇದೆ. ಇವತ್ತು ಕೃಷ್ಣ ಬೈರೇಗೌಡರು, ಸುದರ್ಶನ್ ಅವರು ನಮ್ಮ ಎಲ್ಲರಿಗಿಂತೂ ಮುದ್ದಾಗಿ ತುಂಬಾ ಅರ್ಥಪೂರ್ಣವಾಗಿ ನಮ್ಮ ಸುದರ್ಶನ್ ಸರ್ ಅವರು ಎಲ್ಲರೂ ಹೇಳಿದ್ದಾರೆ, ನಜೀರನ್ ಅವರು ಹೇಳಿದ್ದಾರೆ, ಎಲ್ಲ ಮಾತುಗಳನ್ನು ಹೇಳಿದ್ದಾರೆ. ಇವತ್ತು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಿ, ಸರ್ಕಾರ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಆದ್ರೆ ನನಗೋಸ್ಕರ ಅಲ್ಲ, ನಜೀರಣ್ಣಗೋಸ್ಕರ ಅಲ್ಲ, ಅನಿಲಣ್ಣಗೋಸ್ಕರ ಅಲ್ಲ, ಕೃಷ್ಣ ಬೈರೇಗೌಡರಿಗೋಸ್ಕರ ಅಲ್ಲ, ಸುರೇಶಣ್ಣಗೋಸ್ಕರ ನಾವು ಕೊಡಿ ಅಂತ ಹೇಳ್ತಾ ಇಲ್ಲ. ನಿಮಗೋಸ್ಕರ ಈ ಪಟ್ಟಣ ಪಂಚಾಯತಿನ ಕಾಂಗ್ರೆಸ್ ಪಕ್ಷವನ್ನು ಮಾಡಿ ನೀವು ಅಂತ ನಿಮಗೋಸ್ಕರ ನಾವು ಬಂದಿದ್ದೇವೆ ಮಾತ್ರ, ನಮಗೋಸ್ಕರ ನಾವೇನು ಮಾಡ್ತಾ ಇಲ್ಲ. ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕಾಂಗ್ರೆಸ್ ಪಕ್ಷದ ಸುರೇಶ್ ಅಣ್ಣ ಅವರಿದ್ದಾರೆ. ಇದೇ ಭಾಗದ ಈ ಊರಿನ ಹುಟ್ಟಿರುವಂತ ಮಗ ಕೃಷ್ಣ ಬೈರೇಗೌಡರು ರೆವಿನ್ಯೂ ಮಿನಿಸ್ಟರ್ ಆಗಿ ಅವರಿದ್ದಾರೆ. ನಜೀರಣ್ಣ ಅವರು ಮುಖ್ಯಮಂತ್ರಿ ಕಾರ್ಯದರ್ಶಿಗಳಾಗಿ ನಜೀರಣ್ಣ ಅವರಿದ್ದಾರೆ, MLC Anil ಅಣ್ಣ ಅವರಿದ್ದಾರೆ, ನಾನಿದ್ದೀನಿ ಶಾಸಕನಾಗಿ. ಇವತ್ತು ಎಲ್ಲ ಇರ್ಬೇಕಂದ್ರೆ ಪಟ್ಟಣ ಪಂಚಾಯಿತಿ ಕಾಂಗ್ರೆಸ್ ವಶಕ್ಕೆ ತಗೊಳ್ತೀವಿ, ನೀವೆಲ್ಲರೂ ಸೇರಿ ತಗೊಳ್ತೀರಾ ಅಂತ ಒಂದು ನಂಬಿಕೆ ಇದೆ. ಬಂದ್ರೆ ಎಲ್ಲಾ ಕೆಲಸಗಳು ಆರಾಮಾಗಿ ಈಸಿಯಾಗಿ ಹೋಗುವಂತದಕ್ಕೆ ನಮಗೆ ಒಳ್ಳೇದಾಗುತ್ತೆ. ಸರಿ, ಇವತ್ತು ನಾವು ಇಷ್ಟೊಂದು ಯೋಜನೆಗಳು ನಾವು ಮಾಡ್ತೀವಿ, ಮಾಡಿರುವಂತ ಯೋಜನೆಗಳಿಗೂ ಡಾಕ್ಯುಮೆಂಟ್ಸ್ ಇದೆ ನಮ್ಮ ಹತ್ರ. ಏನೇನ್ ಮಾಡಿದೀವಿ ಅನ್ನೋದು ಎಲ್ಲ ಯೋಜನೆ ಹೇಳ್ಕೊಂಡು ಹೋದ್ರೆ ನಾವು ಇನ್ನೊಂದು 2 ಅವರ್ ಸ್ಪೀಚ್ ಮಾಡ್ಬೇಕಾಗ್ತದೆ. ಏನೇನ್ ಮಾಡಿದೀವಿ ಅನ್ನೋದಕ್ಕೆ, ಮಾಡಿರೋದಕ್ಕೂ ದಾಖಲೆ ಇದೆ, ಏನ್ ಮಾಡ್ತೀವಿ ಅನ್ನೋದಕ್ಕೂ ದಾಖಲೆ ಇದೆ. ನಮ್ಮ ಹತ್ರ ಎರಡಕ್ಕೂ ದಾಖಲೆ ಇದೆ. ಏನ್ ಮಾಡ್ತೀವಿ ಅನ್ನೋದಕ್ಕೆ ನಾವು ದಾಖಲೆ ಕೊಟ್ಟಿದ್ದೀವಿ, ಏನ್ ಮಾಡಬೇಕು ಈಗ ಏನ್ ಮಾಡಿದೀವಿ ಅನ್ನೋದಕ್ಕೂ ನಮ್ಮ ಹತ್ರ ದಾಖಲೆ ಇದೆ. ಎಲ್ಲವನ್ನೂ ದಾಖಲೆ ಕೇಳಿದ್ರು ನಾವು ದಾಖಲೆ ಕೊಡೋಕೆ ಸಿದ್ಧವಾಗಿದ್ದೀವಿ ನಾವು. ಇವತ್ತು ಮುಖ್ಯವಾಗಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿನಲ್ಲಿ ನಾವು ಮಾಡಬೇಕಾಗಿರುವಂಥದ್ದು ಯೋಜನಾ ಪ್ರಾಧಿಕಾರವನ್ನು ಮಾಡಿದ್ದೀವಿ. ಅದಾದ ಮೇಲೆ ಇವತ್ತು ಎಲ್ಲ ರೋಡ್ಗಳು ಮಾಡಬೇಕಾಗ್ತದೆ. UGD lines ಮಾಡಿ, ನಾವು UGD lines ಮಾಡಿ ಪ್ಲಾಂಟ್ಸ್ ಮಾಡಬೇಕಾಗ್ತದೆ. ಇಂಡಸ್ಟ್ರಿಗಳು ಎಲ್ಲ ದೊಡ್ಡದಿದೆ, ಹಾಸ್ಪಿಟಲ್ ಅಂದ್ರೆ ದೊಡ್ಡ ಹಾಸ್ಪಿಟಲ್ ಆಗ್ತದೆ ಸಾಯಿಬಾಬಾ ಅವರು, ಒಳ್ಳೆ ದೊಡ್ಡದಾಗಿ UGD plants ಮಾಡಬೇಕಾಗ್ತದೆ, ರೋಡ್ಸ್ ಮಾಡಬೇಕಾಗ್ತದೆ. ಆಮೇಲೆ ನಮ್ಮ ಕೋಲಾರ ರಿಂಗ್ ರೋಡ್ ಮಾಡ್ತಾ ಇದ್ದೀವಿ. ಆ ರಿಂಗ್ ರೋಡು ನಾಗಲಾಪುರ ಗೇಟಿಂದ ಬಂದ್ರೆ ಈ ಕಡೆ ತಲುಪದ ಹತ್ರ ಇಂದ ಶ್ರೀನಿವಾಸ ರೋಡ್ಗೆ, ಆ ಕಡೆ ನಮ್ಮ ಕಾಳೇಶ್ವರ ಗೇಟಿಂದ ಈ ಕಡೆ ಬರುತ್ತೆ ಅದು. ಆ ರೋಡ್ಗೆ ಕನೆಕ್ಟಿವಿಟಿಯಾಗಿ ಇವತ್ತು ಮೊದಲನೇ ಪ್ಯಾಕೇಜು ದೇವನಹಳ್ಳಿ, ವಿಜಯಪುರ, H cross, Vemagal, Kolar ಒಂದು ಪ್ಯಾಕೇಜ್. ಅದು ಆಲ್ರೆಡಿ ಟೆಂಡರ್ ಆಯಿತು, ಪ್ಯಾಕೇಜ್ ಆಯಿತು, ಎಲ್ಲ ಆಯಿತು, ಟೆಂಡರು ಕೊಟ್ಬಿಟ್ರು. ಅದನ್ನ ಅದು ವರ್ಕ್ ಸ್ಟಾರ್ಟ್ ಆಗಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಬಂದು ಅದನ್ನ ಪೂಜೆ ಮಾಡಬೇಕು ಅನ್ನೋಕ್ಕೋಸ್ಕರ ಸ್ವಲ್ಪ ಸ್ಲೋ ಮಾಡಿದ್ವಿ, ಆಗುತ್ತೆ, ಅದನ್ನು ಮಾಡಿದ್ವಿ. ಆಮೇಲೆ ವೇಮಗಲ್ಲು ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಮಾಲೂರು ಹೊಸೂರು ರೋಡ್ ಒಂದು ಪ್ಯಾಕೇಜ್ ಆಗಿದೆ, ಅದೊಂದು ಟೆಂಡರ್. ಆಮೇಲೆ ಮಾಲೂರಿಂದ ಹೊಸಕೋಟೆಗೆ ಒಂದು ಟೆಂಡರ್ ಆಗಿದೆ. ಅದೆರಡು ಟೆಂಡರ್ ಪ್ರೋಗ್ರೆಸ್ ಅಲ್ಲಿ ಇದೆ. ನಮ್ಮ ಏನು ವೇಮಗಲ್ ನಮ್ಮ ದೇವನಹಳ್ಳಿಯಿಂದ ಕೋಲಾರಗಿದೆ, ಇದು ಟೆಂಡರ್ ಆಗಬೇಕು, ಎಲ್ಲ ಆಗುತ್ತೆ. ಅನೇಕ ಅಭಿವೃದ್ಧಿ ಕಾರ್ಯಕ್ರಮ ಖಂಡಿತವಾಗ್ಲೂ ಅದನ್ನು ಮಾಡೇ ಮಾಡ್ತೀವಿ. ಇವತ್ತು ಎಲ್ಲ ಗ್ರಾಮಗಳಲ್ಲಿ ಇವತ್ತು ನಾವು ಇಷ್ಟೊಂದು ಕೆಲಸಗಳು ಮಾಡ್ತೀವಿ ಅಂತ ನಿಮಗೆಲ್ಲ ಆಶ್ವಾಸನೆಗಳು ಕೊಡ್ತಾ ಇದ್ದೀವಿ, ಮಾಡ್ತಾನೂ ಇದೀವಿ ಕೆಲಸ. ಇವತ್ತು ನಮ್ಮ ಸಿಟಿಗೆ ಹೋಗುವಂಥ ರೋಡು ಡಬಲ್ ರೋಡನ್ನು ಮಾಡ್ತಾ ಇದ್ದೀವಿ. ಸಿಟಿಗೆ ಹೋಗೋ ರೋಡು ಡಬಲ್ ರೋಡ್ ಮಾಡ್ತಾ ಇದ್ದೀವಿ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಏರಿಯಾ, ಇಂಡಸ್ಟ್ರಿಯಲ್ ಏರಿಯಾ ಏನಿದೆ, ಯಾಕೆ 2009, 10, 11, 13, 14, 15, 17, 18, 19, 20ವರೆಗೂ ಯಾಕೆ ಇಂಡಸ್ಟ್ರಿಯಲ್ ಏರಿಯಾ ಹೇಳಿದ್ರು ಫ್ಯಾಕ್ಟ್ರೀಸ್ ಬಂದು ಯಾಕೆ ರೋಡ್ಗಳು ಡೆವಲಪ್ಮೆಂಟ್ ಯಾವುದು ಮಾಡಿರಲಿಲ್ಲ? ಯಾಕೆ ಈಗಲೇ ಮಾಡ್ತಾ ಇದ್ದಾರೆ? ನಾವೆಲ್ಲ ಫಾಲೋ ಅಪ್ ಮಾಡಿದ್ದೀವಿ, ನಾವೆಲ್ಲ ಅದು ಪ್ರೋಸೆಸ್ ಮಾಡಿದ್ದೀವಿ, ಅವ್ರನ್ನ ಕೈ ಹಿಡಿದಿದ್ದೀವಿ, ಅವ್ರ ಜೊತೆ ಹೋಗಿದ್ದೀವಿ. ಇದು ಮಾಡಬೇಕು ಅಂತ ಒತ್ತಡವನ್ನು ಮಾಡಿ ಕೆಲಸಗಳೆಲ್ಲ ಮಾಡ್ತಾ ಇದ್ದೀವಿ ನಾವೆಲ್ಲ. ಅದರಿಂದ ಒಳ್ಳೆ ಅಭಿವೃದ್ಧಿ ಮಾಡೋದಕ್ಕೆ ನಮಗೆ ಅವಕಾಶ ಕೊಡಿ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ಕಾಂಗ್ರೆಸ್ MLA ಇದ್ದೀನಿ, ಕಾಂಗ್ರೆಸ್ ಶಾಸಕರಿದ್ದೀನಿ, ಕಾಂಗ್ರೆಸ್ ಪಕ್ಷದ ಮಂತ್ರಿ, ಎಲ್ಲರಿಗೂ ಅಭಿವೃದ್ಧಿ ಆಗಬೇಕು ಅಂತ ನಮ್ಮ ಆಸೆ ಇದೆ. ನಿಮ್ಮನ್ನ ಅಭಿವೃದ್ಧಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಪ್ರತಿಯೊಬ್ಬರು ಅಷ್ಟೇ, ನಮ್ಮ ಲೀಡರ್ಸ್ ನೀವು ಇಲ್ಲಿ ಕೂತಿರೋರೆಲ್ಲರೂ, ನಮ್ಮ ಲೀಡರ್ಗಳೆಲ್ಲರಿಗೂ ಒಂದೇ ಹೇಳ್ತೀನಿ ನಾನು, ನಿಮ್ಮಲ್ಲಿ ಒಬ್ಬೊಬ್ಬರಲ್ಲಿನೂ ಒಂದೊಂದು ಸಿದ್ದರಾಮಯ್ಯ ಅವರು ಕಾಣಿಸ್ಬೇಕು, DK Shivakumar ಅವರು ಕಾಣಿಸ್ಬೇಕು, ಮಲ್ಲಿಕಾರ್ಜುನ ಖರ್ಗೆ ಅವರು ಕಾಣಿಸ್ಬೇಕು. ನಿಮ್ಮಲ್ಲಿ ನಮ್ಮ ಸಾಧನೆಗಳು ಏನು? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಇಂಟರ್ನೆಟ್ ತಂದಿದ್ದು ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಕಾರ್ ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಟಿವಿ ತಂದಿದ್ದು, ಫೋನ್ ತಂದಿದ್ದು, ರೇಡಿಯೋ ತಂದಿದ್ದು, ಈ ದೇಶಕ್ಕೆ HAL factory ತಂದಿದ್ದು, HMT factory ತಂದಿದ್ದು, ಈ ದೇಶಕ್ಕೆ ನಾಸಾಗೆ ನಾವು ಮೇಲೆ ಸ್ಯಾಟಲೈಟ್ ಅಂತ ಹಿಡ್ಕೊಂಡು ಇವತ್ತೆಲ್ಲ ಫ್ಯಾಕ್ಟ್ರಿಗಳು, ಎಲ್ಲ ಇಂಡಸ್ಟ್ರೀಸು ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ. ಯಾರು ಇವತ್ತು ಬಂದವರೆಲ್ಲ ಯಾರೋ ಏನೋ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷ ಇವತ್ತೇನಾದ್ರೂ ಹೆಣ್ಣು ಮಕ್ಕಳಿಗೆ ಆಗ್ಬೋದು ಇರೋದು ವಿಡೋ ಪೆನ್ಷನ್, ವಿಧವೆ ಪೆನ್ಷನ್, ವಯಸ್ಸಾಗಿರೋರಿಗೆ ಪೆನ್ಷನ್, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಪೆನ್ಷನ್, ಇದೆಲ್ಲ ಯಾರು ತಂದಿದ್ದು? ಕಾಂಗ್ರೆಸ್ ಪಕ್ಷ, ಇಂದಿರಾ ಗಾಂಧಿ ಅವರು ತಂದಿದ್ದಪ್ಪ. ಈ ಬಿಜೆಪಿ ಅವರು, JDS ಅವರು ಏನ್ ಮಾಡ್ಬಿಟ್ಟಿದ್ದಾರೆ ದೇಶಕ್ಕೋಸ್ಕರ? ಈ ದೇಶಕ್ಕೋಸ್ಕರ ಏನು ಮಾಡಿಲ್ಲ, ಅವ್ರ ಚರಿತ್ರೆನೇ ಇಲ್ಲ. ಇಲ್ಲ, ನೀವು ಇದೆಲ್ಲ ಹೇಳ್ಬೇಕು, ಜನರಿಗೆ ಹೇಳ್ಬೇಕು ನೀವು ಅದನ್ನೆಲ್ಲ. ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಬಿಫೋರ್ ಇಂಡಿಪೆಂಡೆನ್ಸ್, ಆಫ್ಟರ್ ಇಂಡಿಪೆಂಡೆನ್ಸ್ ಏನ್ ಮಾಡಿದೆ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಅಂತ. ಈ ದೇಶಕ್ಕೆ ಇವತ್ತು ಕಟ್ಕೊಂಡು ಇಲ್ಲಿವರೆಗೂ ಬಂದಿದೆ ಅಂದ್ರೆ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿಗಳನ್ನು ಕೊಟ್ವಿ ನಾವು. ಮೊನ್ನೆ ಹಿಂಗೆ ಯಾರೋ ಹೇಳ್ತಾ ಇದ್ರು ದುಡ್ಡು ಕಾಸು, ಅದನ್ನು ಹೇಳ್ದೆ ನಾನು ಮೀಡಿಯಾದಲ್ಲಿ, ಏ ಯಾರು ಬೇಡಪ್ಪ, ನಾವು ಪ್ರಚಾರಕ್ಕೆ ಹೋಗೋದು ಬೇಡ, ನೀವು ಬೇಡ, ನಿಮ್ಮ ಹದ್ನೇಳು ಕ್ಯಾಂಡಿಡೇಟು ನಮ್ಮ 17 ಕ್ಯಾಂಡಿಡೇಟ್ ಎಲ್ಲ ಹೋಗ್ಬಿಡೋಣ, ಟ್ರಿಪ್ ಹೋಗ್ಬಿಡೋಣ, ನೋಡೋಣ ಏನಾಗುತ್ತೆ, ಯಾರು ಓಟ್ ಹಾಕ್ತಾರೋ ನೋಡೋಣ ಅಂತ ಹೇಳಿದೆ. ಟೋಕನ್ಗಳು ಕೊಟ್ಟು ಹೆಚ್ಚು ಕಾಸು ಕಳಿಸಿಲ್ಲ ನಾವು ಯಾರನ್ನು. ಏನ್ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಜನ ಏನಾದ್ರು ನೀವು ಕೇಳ್ಕೊಳ್ಳೋಲ್ಲ ತಿಳ್ಕೊಳ್ತೀರಾ? ಏ ಸ್ವಾಭಿಮಾನ ನೋಡ್ರಿ, ಸ್ವಾಭಿಮಾನದಿಂದ ಬದುಕ್ತಾ ಇರೋದು ಈ ಕೋಲಾರ ಜಿಲ್ಲೆಯ ಜನ. ಯಾರೋ ಏನೋ ಕೊಟ್ಬಿಟ್ಟು.
ಕೈ ಚಾಚುವಂತ ಜನ ಅಲ್ಲ ರೀ ನಮ್ಮ ಕೋಲಾರ ಜಿಲ್ಲೆಯ ಜನ. ಅದರಲ್ಲಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಜನ ಸ್ವಾಭಿಮಾನಿಗಳು ಅವರೆಲ್ಲ. ಸ್ವಾಭಿಮಾನವಾಗಿ ಇದ್ರೆ ಒಂದು ಕಡೆ ಸಿದ್ಧಾಂತವಾಗಿ ಪದ್ಧತಿಯಾಗಿ ಹಂಗೆ ಮರ ತರ ನಿಂತ್ಕೊಳ್ತಾರೆ. ಅಂತ ಜನ ರೀ ನಮ್ಮಲ್ಲಿ ಇರೋದು. ಅವ್ರು ಯಾವುದೇ ರೀತಿಯಲ್ಲಿ ಕೆಡ್ಸೋದು ಕೆಡಬರುವಂತ ಅಲ್ಲ ಅವರು. ಆದ್ರೂ ನಾವು ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳು ಮಾಡಿದೀವ ಇಲ್ವಮ್ಮ ಹೆಣ್ಮಕ್ಳು? ಏನಮ್ಮ ಹೆಣ್ಮಕ್ಳು, ಐದು ಗ್ಯಾರಂಟಿ ಮಾಡಿದ ಇಲ್ವಾ? ಕರೆಂಟ್ 200 ಯೂನಿಟ್ ಫ್ರೀ ಇದೆಯಾ ಇಲ್ವಾ? 2000 ಮನೆ ಯಜಮಾನ ಬರುತ್ತಾ ಇಲ್ವಾ? ಅಕ್ಕಿ 10 ಕೆಜಿ ಕೊಡ್ತಾ ಇದಾರೆ ಇಲ್ವಾ? ಆಮೇಲೆ ಯುವನಿಧಿ ಕೊಡ್ತಾ ಇದಾರೆ ಇಲ್ವಾ? ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. 2000 ರೂಪಾಯಿ ಬರ್ತಾ ಇದೆ, ಎಲ್ಲವನ್ನು ಮಾಡ್ತೀವಿ. ಅದೇ ರೀತಿಯಲ್ಲಿ ಇವತ್ತು ನಾವು ಹೇಳ್ತಾ ಇದ್ದೀವಿ, ಇಲ್ಲಿ ಏನು ನಾವು ಕೆಲಸಗಳು ಮಾಡ್ತೀವಿ ಅಂತ ಹೇಳಿದೀವಿ, ಇದನ್ನೆಲ್ಲ ಮಾಡೇ ತೀರ್ತೀವಿ ನಾವು, ಯಾವುದೇ ಕಾರಣಕ್ಕೂ ಬಿಡೋದು. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ಪ್ರಚಾರ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸುರೇಶ್ ಅಣ್ಣ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಪ್ರಚಾರಕ್ಕೆ ಬರ್ತಾರೆ, ಇವಾಗ ಉದ್ಘಾಟನೆಗೆ ಬಂದಿಲ್ಲ. ಅದೇ ರೀತಿ ಇದೇ ಭಾಗದ ಇದೇ ಊರಿನ ಮಗ ಆಗಿ ಈ ಭಾಗದಲ್ಲಿ ಎರಡು ಬಾರಿ ಶಾಸಕರಾಗಿ ಬೈರೇಗೌಡರು ಈಗ ಐದು ಬಾರಿ ಆರು ಬಾರಿ ಶಾಸಕರಾಗಿದ್ದಾರೆ ಬೈರೇಗೌಡರು. ಆರು ಬಾರಿ ಬೈರೇಗೌಡರನ್ನ ನೀವೆಲ್ಲರೂ ಶಾಸಕರು ಮಾಡಿದ್ರಿ. ಅವ್ರ ಮಗ ಕೃಷ್ಣ ಬೈರೇಗೌಡರನ್ನ ಎರಡು ಬಾರಿ ಶಾಸಕರು, ಅವರು ಕೃಷ್ಣ ಬೈರೇಗೌಡರು ಆಗಮಿಸಿದ್ರು. ನಾನು ಅವ್ರಿಗೂ ಧನ್ಯವಾದಗಳು. ಇವತ್ತು ತುಂಬಾ ಬಿಸಿ ಇದ್ರು ಅವರಿಬ್ರು ಕೆಲಸಗಳಲ್ಲಿ. ಆದ್ರೂ ಬಂದು ನೀವು ಉದ್ಘಾಟನೆ ಮಾಡಿ ಹೋಗ್ಬೇಕು ಅಂತೇಳಿ ಅವ್ರನ್ನ ಕರ್ಕೊಂಡು ಬಂದು, ಕೃಷ್ಣ ಬೈರೇಗೌಡರು ಬೆಳಗಾಮಲ್ಲಿ ಇದ್ದವರನ್ನ ರಾತ್ರಿ ಹುಬ್ಳಿಗೆ ಬರ್ಸಿ, ಹುಬ್ಳಿಯಲ್ಲಿ ಇದ್ದು ಬೆಳಗ್ಗೆ 8 ಗಂಟೆ ಫ್ಲೈಟ್ಗೆ ಅವ್ರನ್ನ ಇಲ್ಲಿಗೆ ಕರ್ಸ್ಕೊಡ್ಬೇಕಂದ್ರೆ ಉದ್ಘಾಟನೆ ಮಾಡಬೇಕು ಅಂತ. ಅವರಿಬ್ಬರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಹಿರಿಯರಾದಂಥ ನಜೀರಣ್ಣ ಅವರು ಆಗಮಿಸಿದ್ದಾರೆ, ಅವ್ರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಅದೇ ರೀತಿ ನಮ್ಮ ಹಿರಿಯರಾದಂಥ ಇವತ್ತು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಚುನಾವಣೆ ಆಗಬೇಕಂದ್ರು, ಅದು ಪಟ್ಟಣ ಪಂಚಾಯತಿ ಆಗ್ಬೇಕಂದ್ರು ಇವತ್ತು ಅವರ ಒಂದು ನಾಯಕತ್ವದಲ್ಲಿ ನಾವು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿಯನ್ನ ಮಾಡ್ತಾ ಇರೋದು ಸುದರ್ಶನ್ ಸರ್ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. MLC ಆದಂಥ ನಮ್ಮ ಅನಿಲ್ ಅರುಣ್ ಅವರು, ಅವ್ರಿಗೂ ನಾನು ಧನ್ಯವಾದಗಳು. ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂದ್ರೆ, ನಮ್ಮ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಅಭ್ಯರ್ಥಿಯಾಗಿ ಅಲ್ಪ ಮತಗಳಲ್ಲಿ 70,000 ಮತಗಳಲ್ಲಿ ಸೋತಿದ್ರು. ಆದ್ರೆ 6,40,000 ಮತಗಳು ನಾವು ತಗೊಂಡ್ವಿ ಅಲ್ವಾ ಸರ್? 6,40,000 ಯಾವತ್ತೂ ಅಷ್ಟು ಮತಗಳು ಬಂದೇ ಇಲ್ಲ, ಅಷ್ಟೊಂದು ಹೈಯೆಸ್ಟ್ ಮತಗಳು ಬಂತು. ಆದ್ರೂ ಆ ರೀತಿ ನಮ್ಮ ಗೌತಮ್ ಸರ್, KV Gautam ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ನಮ್ಮ ನಾಗನಾಳ್ ಸೋಮಣ್ಣ ಅವರು ಹಿರಿಯರು, ಅವರು ಬಂದಿದ್ದಾರೆ, ಗ್ಯಾರಂಟಿ ಅಧ್ಯಕ್ಷರು. ಆಮೇಲೆ ನಮ್ಮ ಕ್ಯಾಲನೂರು ಬಾಬಣ್ಣ ಅವರು ಬಂದಿದ್ದಾರೆ, ನಮ್ಮ ಗೋಪಾಲ್ ಗೌಡರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಡೈರಿ ನಿರ್ದೇಶಕರಾದಂಥ ಚಂದ್ರಮಲ್ಲಿ ರಮೇಶ್ ಅವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಹಾಗೆ ನಮ್ಮ DSS ಮುನಿಯಪ್ಪನವರು.